ವಿದ್ಯಾರ್ಥಿಗಳಿಗೆ ಡೊನಾಲ್ಡ್ ಟ್ರಂಪ್ ಮತ್ತೆ ಶಾಕ್. ಒಪಿಟಿ ಪ್ರೋಗ್ರಾಂ ರದ್ದಿಗಾಗಿ ಬಿಲ್ ಮಂಡನೆ. ಸಂಕಷ್ಟದಲ್ಲಿ 3 ಲಕ್ಷ ಭಾರತೀಯ ವಿದ್ಯಾರ್ಥಿಗಳು. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಪರಸ್ಪರ ಸುಂಕ ಹಾಗೂ ಕಠಿಣ ವಲಸೆ ನೀತಿಯಿಂದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಿರುಗಾಳಿಗೆ ಕಾರಣವಾಗಿದ್ದಾರೆ. ಅಮೆರಿಕದಲ್ಲಿನ ವಲಸಿಗರಿಗಂತೂ ಆತಂಕದಲ್ಲಿಯೇ ಬದುಕುತ್ತಿದ್ದಾರೆ. ಈಗ ಈ ಆತಂಕಕ್ಕೆ ಮತ್ತೊಂದು ಭಯ ಸೇರ್ಪಡೆಯಾಗಿದ್ದು, ಭಾರತದ 3 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದೇಶ ತೊರೆಯಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ತಮ್ಮ ವ್ಯಾಸಂಗ ಮುಗಿದು 3 ವರ್ಷಗಳವರೆಗೆ ಕೆಲಸ ಮಾಡಲು ಅವಕಾಶ ಕೊಟ್ಟಿದ್ದ ಒಪಿಟಿ ಕಾರ್ಯಕ್ರಮವನ್ನ ರದ್ದುಗೊಳಿಸಲು ಟ್ರಂಪ್ ಆಡಳಿತ ಮುಂದಾಗಿದ್ದು, ಕಾಂಗ್ರೆಸ್ನಲ್ಲಿ ಈ ಬಗ್ಗೆ ಮಸೂದೆಯನ್ನು ಕೂಡ ಮಂಡಿಸಿದೆ. ಈ ವಿದ್ಯಾರ್ಥಿ ಸಮೂಹವನ್ನು ಆತಂಕಕ್ಕೆ ದೂಡಿದ್ದು, ವಿದ್ಯಾಭ್ಯಾಸ ಮುಗಿದ ತಕ್ಷಣವೇ ತಮ್ಮ ತಮ್ಮ ದೇಶಗಳಿಗೆ ವಾಪಸ್ಸಾಗಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಹೌದು, ಟ್ರಂಪ್ ಆಡಳಿತ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿರುವ ಉದ್ಯೋಗದ ಅವಕಾಶ ನೀಡುವ ಐಚ್ಛಿಕ ಪ್ರಾಯೋಗಿಕ ತರಬೇತಿ ಕಾರ್ಯಕ್ರಮಗಳನ್ನ ರದ್ದುಗೊಳಿಸಲು ಮುಂದಾಗಿದೆ. ಈ ಕ್ರಮವು ಅಮೆರಿಕದಲ್ಲಿರುವ ಭಾರತೀಯ ವಿದ್ಯಾರ್ಥಿ ಸಮುದಾಯದಲ್ಲಿ ಆತಂಕ ಸೃಷ್ಟಿಸಿದೆ. ಈ ಒಪಿಟಿ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರದಲ್ಲಿರುವವರಿಗೆ ಪದವಿ ಪಡೆದ ಬಳಿಕ 3 ವರ್ಷ ಅಮೆರಿಕದಲ್ಲಿ ಪ್ರಾಯೋಗಿಕ ಕೆಲಸ ಮಾಡಿ ಅನುಭವ ಪಡೆಯಲು ಅನುವು ಮಾಡಿಕೊಡುತ್ತಿತ್ತು. ಈಗ ಇದನ್ನು ರದ್ದುಪಡಿಸಲು ಮುಂದಾಗಿರುವುದು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡಿದರೂ ತಾಗಲಿದೆ. ಇಂಡಿಯನ್ ಸ್ಟೂಡೆಂಟ್ಗಳಿಗೆ ಭಾರಿ ಎಫೆಕ್ಟ್. ಉದ್ಯೋಗದ ಭವಿಷ್ಯ, ಆರ್ಥಿಕ ಸ್ಥಿರತೆಗೆ ಅಡ್ಡಿ. ಇನ್ನು ಓಪನ್ ಡೋರ್ಸ್ 2024 ವರದಿಯ ಪ್ರಕಾರ ಒಪಿಟಿ ಕಾರ್ಯಕ್ರಮದ ಅತಿದೊಡ್ಡ ಫಲಾನುಭವಿಗಳೆಂದರೆ ಭಾರತೀಯ ವಿದ್ಯಾರ್ಥಿಗಳು. 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ 97,556 ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಭಾಗವಾಗಿದ್ದರು. ಇದು ಹಿಂದಿನ ವರ್ಷಕ್ಕಿಂತ 41% ಹೆಚ್ಚು ಎನ್ನಲಾಗಿದೆ. ಈಗ ಟ್ರಂಪ್ ಆಡಳಿತ ಕಾಂಗ್ರೆಸ್ನಲ್ಲಿ ಮಂಡಿಸಿರುವ ಪ್ರಸ್ತಾವಿತ ಮಸೂದೆ ವಿದ್ಯಾರ್ಥಿಗಳು ಪದವಿ ಪಡೆದ ತಕ್ಷಣ ಅಮೆರಿಕವನ್ನು ಬಿಡುವಂತೆ ಮಾಡಲಿದ್ದು, ವಿದ್ಯಾರ್ಥಿಗಳ ಉದ್ಯೋಗದ ಭವಿಷ್ಯ ಹಾಗೂ ಹಣಕಾಸಿನ ಪರಿಸ್ಥಿತಿಯನ್ನ ಹದಗೆಡಿಸಲಿದೆ. ಅನೇಕ ವಿದ್ಯಾರ್ಥಿಗಳು ಭಾರೀ ಪ್ರಮಾಣದಲ್ಲಿರುವ ಸ್ಟೂಡೆಂಟ್ ಲೋನ್ ಅನ್ನ ಮರುಪಾವತಿಸಲು ಒಪಿಟಿಯನ್ನ ಅವಲಂಬಿಸಿದ್ದಾರೆ. ಈಗ ಟ್ರಂಪ್ ನೀತಿಯಿಂದ ವಿದ್ಯಾರ್ಥಿಗಳು ಅತಂತ್ರವಾಗುವುದು ಖಚಿತ ಎನ್ನಲಾಗುತ್ತಿದೆ. ಟ್ರಂಪ್ ಆಡಳಿತ ಮಂಡಿಸಿರುವ ಬಿಲ್ ಅಂಗೀಕಾರವಾದರೆ ಭಾರತೀಯ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳು ಕಡಿಮೆಯಾಗಬಹುದು.
ವಿದ್ಯಾಭ್ಯಾಸ ಮುಗಿದ ಬಳಿಕ ವಿದ್ಯಾರ್ಥಿಗಳು ಕೆನಡಾ ಅಥವಾ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಉದ್ಯೋಗವನ್ನ ಹುಡುಕಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಲಿದೆ. ಇದು ಅಮೆರಿಕ ಉದ್ಯೋಗ ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರಲಿದ್ದು, ವಿಶೇಷವಾಗಿ STEM ಕ್ಷೇತ್ರಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಕೌಶಲ್ಯದ ಕೊರತೆ ಅಮೆರಿಕದ ಕಂಪನಿಗಳಿಗೆ ಉಂಟಾಗಲಿದೆ ಎನ್ನಲಾಗಿದೆ. ಟ್ರಂಪ್ ನೀತಿಯಿಂದ ಭಯಗೊಂಡಿರುವ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಉಳಿಯಲು ಬೇರೆ ರೀತಿಯ ವೀಸಾ ಪಡೆಯಲು ಮುಂದಾಗುತ್ತಿದ್ದಾರೆ. F1 ಮತ್ತು M1 student visa ಹೊಂದಿರುವವರು F1B visa ನೀಡುವ ಉದ್ಯೋಗಿಗಳಿಗೆ ಅರ್ಜಿಯನ್ನು ಸಲ್ಲಿಸುತ್ತಿದ್ದಾರೆ. ದೊಡ್ಡ ದೊಡ್ಡ ಅಮೆರಿಕ ಹಾಗೂ ಭಾರತೀಯ ಟೆಕ್ ಕಂಪನಿಗಳು H1B ವೀಸಾಗಳನ್ನ ನೀಡುತ್ತಿದ್ದು, ಈಗ ಇಲ್ಲಿ ಸ್ಪರ್ಧೆ ಜೋರಾಗುತ್ತಿದೆ. ಬೇಸಿಗೆ ರಜೆಗೆ ಹೋಗಲು ಹೆದರುತ್ತಿರುವ ಸ್ಟೂಡೆಂಟ್ಸ್, ಅಮೆರಿಕದ ವಿಶ್ವವಿದ್ಯಾಲಯಗಳ ಮೇಲೆ ಪರಿಣಾಮ. ಒಪಿಟಿಯನ್ನು ಆಯ್ಕೆ ಮಾಡಿಕೊಂಡರೆ ವಿದ್ಯಾರ್ಥಿಗಳಿಗೆ ಪದವಿ ಪಡೆದ ಬಳಿಕ 1 ವರ್ಷದವರೆಗೆ ಅಮೆರಿಕದಲ್ಲಿ ಕೆಲಸ ಹುಡುಕಲು ಅನುವು ಮಾಡಿಕೊಡುತ್ತದೆ. ನೀವು STEM ಪದವೀಧರರಾಗಿದ್ದರೆ ಮತ್ತು ಅಮೆರಿಕದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ಅಮೆರಿಕದಲ್ಲಿ ಉಳಿಯುವ ಅವಧಿ 2 ವರ್ಷಗಳಿಗೆ ವಿಸ್ತರಣೆಯಾಗಲಿದೆ. ಒಂದು ವೇಳೆ ಹೊಸ ಬಿಲ್ ಅಂಗೀಕಾರವಾದರೆ ವಿದೇಶಿ ವಿದ್ಯಾರ್ಥಿಗಳು ಈ ಅವಕಾಶವನ್ನ ಕಳೆದುಕೊಳ್ಳಲಿದ್ದು, ತಕ್ಷಣವೇ ಅಮೆರಿಕ ತೊರೆಯಬೇಕಾಗುತ್ತದೆ ಎಂದು ವಲಸೆ ತಜ್ಞರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಹೊಸ ನೀತಿ ಬರುತ್ತೆ ಎನ್ನುವ ಸಲುವಾಗಿ ಹಲವು ಭಾರತೀಯ ವಿದ್ಯಾರ್ಥಿಗಳು ತಮ್ಮ ಬೇಸಿಗೆ ಪ್ರಯಾಣದ ಯೋಜನೆಗಳನ್ನ ರದ್ದುಗೊಳಿಸಿದ್ದಾರೆ. ದೇಶ ಬಿಟ್ಟು ಹೋದರೆ ವಾಪಸ್ ದೇಶಕ್ಕೆ ಸೇರಿಸಲ್ಲ ಎಂಬ ಆತಂಕ ವಿದ್ಯಾರ್ಥಿಗಳನ್ನು ಕಾಡುತ್ತಿದೆ. ಮುಂದೆ ಇದು ಅಮೆರಿಕದ ವಿಶ್ವವಿದ್ಯಾಲಯಗಳ ಮೇಲೆ ಎಫೆಕ್ಟ್ ಬೀರಲಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ ಅಮೆರಿಕದಲ್ಲಿ ವಲಸಿಗರು ಆತಂಕದಲ್ಲಿಯೇ ಬದುಕುತ್ತಿದ್ದಾರೆ. ಈಗ ವಿದ್ಯಾರ್ಥಿಗಳಿಗೆ ಶಾಕ್ ನೀಡಲು ಒಪಿಟಿ ಕಾರ್ಯಕ್ರಮವನ್ನ ರದ್ದುಗೊಳಿಸಲು ಟ್ರಂಪ್ ಮುಂದಾಗಿದ್ದು, ಮುಂದೆ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ವ್ಯಾಸಂಗ ಮಾಡಲು ಹೋಗುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.